ಸಾವಿರದ ಇಪ್ಪತ್ನಾಲ್ಕರ ಲೋಕ ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಎಂಟು ತಾಲೂಕುಗಳಲ್ಲಿ ಅತಿ ಹೆಚ್ಚು ಯುವಕರು ಮತ್ತು ಎಲ್ಲ ರೀತಿಯ ಆ, ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಇವತ್ತು ದೇವೇಗೌಡರ ಒಂದು ಇದು, ಕುಮಾರಸ್ವಾಮಿಯವರ ಒಂದು ವೈಫಲ್ಯ ಏನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿ ಮೋದಿಯವರ ಒಂದು ಹವಾ ಯಾವ ಥರ ಇದೆ ಅಂದರೆ, ಮತ ಬ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಡೋಕೆ ಹೋಗೋಕ್ಕೆ ಮೊದಲೇ ನಾವು ಆ, ಮೋದಿಗೆ ಹಾಕ್ತೀವಿ ಓಟು, ನಾವು ಜೆ ಡಿ ಎಸ್ಗೆ ಹಾಕ್ತೀವಿ ಅಂತ ಓಟು ಅಂತ ಒಳ್ಳೆ ಹವಾ ಇದೆ. ಯಾವುದೇ ಕಾರಣಕ್ಕೂ ಇವತ್ತಿನ ಪೊಸಿಷನಲ್ಲಿ ನರೇಂದ್ರ ಮೋದಿ ಮತ್ತು ದೇವೇಗೌಡರ ಒಂದು ಹೊಂದಾಣಿಕೆಯಲ್ಲಿ ಆ ಒಂದು ವೋಟರ್ಸು ಅತಿ ಹೆಚ್ಚು ಇದರಿಂದ ಎಲ್ಲ ಪ್ರ ಮತ ಬೂತುಗಳಲ್ಲಿನೂ ಅತಿ ಹೆಚ್ಚಾಗಿ ಓಟು ಜೆ ಡಿ ಎಸ್ಗೆ ಬೀಳ್ತಾ ಇದೆ. ಈ ಕಾಂಗ್ರೆಸ್ನವರು ಎಷ್ಟು ದುಡ್ಡು ಕೊಟ್ಟು ಎಷ್ಟು ಇದು ಮಾಡಿದ್ರೂ ಇದಾಗ್ತಾ ಇಲ್ಲ. ಈಗ ನೀವು ಮಾಧ್ಯಮದವರು ನೋ ನೋಡ್ದಂಗೆ ರಾತ್ರಿ ಆ, ಯಾವುದೋ ಒಂದು ದುಡ್ಡನ್ನು, ನಮ್ಮ ಮಲ್ಲೇಶ್ ಬಾಬು ದುಡ್ಡು ಅಂತ ಒಂದು ನಲವತ್ತೆಂಟು ಲಕ್ಷ, ಆ ದುಡ್ಡನ್ನು ಕೂಡ ಆ ಎಡ ಬ ಬಡಬಗ್ಗರಿಗೆ ಹೋಗೋದು ಯಾವುದೋ ಗೊತ್ತಿಲ್ಲ. ಅಂಗಡಿಯಲ್ಲಿ ಇರ್ತಕ್ಕಂಥದ್ದನ್ನು ಮಲ್ಲೇಶ್ ಬಾಬುಗೆ ಆ, ಕೆಟ್ಟ ಹೆಸರು ಬರಲಿ ಅಂತ ಆ ಒಂದು ಇದನ್ನು ಕೂಡ ಮಾಡಿದ್ದಾರೆ. ಅದು ಸರಿ ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ನೆಕ್ಸ್ಟು ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ನವರೇ ಕಾಂಗ್ರೆಸ್ಸನ್ನು ಉರುಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿ ಇಲ್ಲ. ಈ ಒಂದು ಮಲ್ಲೇಶ್ ಬಾಬು ಈ ಒಂದು ಎಲೆಕ್ಷನಲ್ಲಿ, ಈ ಒಂದು ಚುನಾವಣೆಯಲ್ಲಿ, ಎರಡು ಚು- ಚುನಾವಣೆ ಪಾಪ ಅವರು ಪರಾಭವ ಒಂದು ಎರಡು ಸಾವಿರ ಒಂದೂವರೆ ಸಾವಿರ ಓ- ಓಟಲ್ಲಿ ಅವರು ಇದಾಗಿದ್ರು, ಈ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳು ಬ ಗಳಿಸಿ ಜಯಶೀಲ ಆಗ್ತಾರೆ ಅಂತ ನಮ್ಮ ಒಂದು ಅನಿಸಿಕೆ.